ಭಾಳ ಜನ ಪೇಷಂಟ್ಸು ಅದು ಆ ಭಯ ಇರುತ್ತೆ ಅವ್ರಿಗೆ, ನಾವು ಹಾರ್ಟ್ ಅಟ್ಯಾಕ್ ಆಗೋಯ್ತು, ನಾವು ಮಾಮೂಲಿ ಥರ ಇರೋಕ್ಕಾಗಲ್ಲ ಅಂತ ಇರುತ್ತೆ. ಅದನ್ನು ನಾವು ಹಾಸ್ಪಿಟಲ್ ಇದ್ದಾಗ ಮಾತಾಡಿ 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 ಅವ್ರಿಗೆ ಧೈರ್ಯ ತಂದ್ಬಿಡ್ತೀವಿ. ಫ್ಯಾಮಿಲಿ ಮೆಂಬರ್ಸ್ ಕೇಳ್ತೀವಿ, just leave alone, don't worry. ಸುಮಾರು ಜನ ಬೈಕ್ ಕೊಡಲ್ಲ ಮನೇಲಿ, ಮನೇಲಿ ಊಟ ಸರಿ ಕೊಡಲ್ಲ, ಸುಮಾರು ಜನ ಹೆದರ್ಸ್ಬಿಡ್ತಾರೆ, ಅನ್ನೆಸೆಸರಿ ರಿಸ್ಟ್ರಿಕ್ಷನ್ಸ್ ಮಾಡ್ತಾರೆ. ಹಾರ್ಟ್ ಅಟ್ಯಾಕ್ ಆಗಿ ಇಮಿಡಿಯೇಟ್ ಡಾಕ್ಟರ್ ಹತ್ರ ಬಂದು ಇದೆಲ್ಲ ಮಾಡಿ ಹಾರ್ಟ್ ರಿಕವರಿ ಆಗ್ಬಿಡ್ತಾರೆ ಅಂದರೆ after 2 weeks that person can resume his activities normally. Fat ನೋಡ್ಕೋಬೇಕು, animal fat is very dangerous.
Okay.
Fat ಇಲ್ದಿರೋದು ತಿನ್ನಬೇಕು. ಮಿಲ್ಕಲ್ಲಿ ಝೀರೋ ಫ್ಯಾಟ್ ಮಿಲ್ಕ್ ಬರುತ್ತೆ, ಝೀರೋ ಫ್ಯಾಟ್ ಮಿಲ್ಕ್ ಬರುತ್ತೆ, ಝೀರೋ ಫ್ಯಾಟ್ ಕರ್ಡ್ಸ್ ಬರುತ್ತೆ. ಅದರೆಲ್ಲ one has to choose the ಬಿದ್ದು Collapse ಆಗ್ಬಿಟ್ಟ ಅವನು.
Okay. ಓಕೆ.
ಅವನ್ನ ಒಂದಿಬ್ಬರು ವಾರ್ಡ್ ಬಾಯ್ಗಳು ಹೊತ್ಕೊಂಡು ಎಮರ್ಜೆನ್ಸಿ ವಾರ್ಡಿಗೆ ಬಂದರು.
ಹ್ಮ್ ಹ್ಮ್
ಎಮರ್ಜೆನ್ಸಿ ಬಂದಾಗ is dead, is breathing ನಿಂತೋಗಿತ್ತು, heart ನಿಂತೋಗಿತ್ತು.
Hmm
My team was there, team ಅವ್ರು ಫುಲ್ ಅದನ್ನು ಕಂಪ್ರೆಷನ್ ಕೊಟ್ಟು ಹಾರ್ಟ್ನ ವಾಪಸ್ ಕೆಲಸ ಮಾಡಿಸಿದ್ವಿ. ಮೂರನೇ ದಿನಕ್ಕೆ ಕಣ್ಬಿಟ್ಟ, ಚೆನ್ನಾಗಾಗ್ಬಿಟ್ಟ. So you know what is telling sir, I think his daughter is around 10th standard.
Okay.
Sir, ಇನ್ನೊಂದು 5 ವರ್ಷ, 2-3 ವರ್ಷ ಬದುಕು ಸಾಕು, ನಮ್ಮ ಮಗಳ ಮದುವೆ ತನಕ ಬದುಕು ಸಾಕು.
ಅಯ್ಯಪ್ಪ.
It is very emotional to see that guy.
Post surgery care ಏನಿರಬೇಕು ಅಥವಾ ಪೇಷಂಟ್ ಅಥವಾ ಪೇಷಂಟ್ ಕಡೆಯವರ ಸೈಕಾಲಜಿ ನೀವು ನೋಡಿರೋ ಹಾಗೆ ಹೇಗಿರುತ್ತೆ ಸರ್?
See, post procedure ಮೇಲೆ ಆದಮೇಲೆ there is lot of family ಅವ್ರದ್ದು ಮತ್ತು ವೈದ್ಯರದ್ದು ಇಬ್ಬರದು ಬಿಗ್ ರೆಸ್ಪಾನ್ಸಿಬಿಲಿಟಿ. ಯಾಕಂದರೆ ಪೇಷಂಟ್ ಮಾನಸಿಕವಾಗಿ ತುಂಬ ಕುಗ್ಗೋಗ್ಬಿಡ್ತಾನೆ ಹಾರ್ಟ್ ಅಟ್ಯಾಕ್ ಆದ ತಕ್ಷಣ.
ಹ್ಮ್ ಹ್ಮ್ ಹ್ಮ್
ಎಂತೆಂಥವ್ರೆಲ್ಲ ನೋಡಿದ್ದೀವಿ, ತುಂಬ ಸ್ಟ್ರಾಂಗ್ ಇರೋರು ಕೂಡ ಕುಗ್ಗೋಗ್ಬಿಡ್ತಾರೆ. ಡಾಕ್ಟರ್ಸ್ ಹಾರ್ಟ್ ಅಟ್ಯಾಕ್ ಆದಮೇಲೆ they become very depressed.
O.
So ಈ ಥರ ಪೇಷಂಟ್ಸ್ನ ನಾವು ನಾರ್ಮಲಾಗಿ ತರೋದು ತುಂಬ ಜವಾಬ್ದಾರಿ ಮನೆಯವ್ರದ್ದು ಮತ್ತು ವೈದ್ಯರದು.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ ಆ್ಯಂಜಿಯೋಪ್ಲಾಸ್ಟಿ ಹಾರ್ಟ್ ಅಟ್ಯಾಕ್ ಆದಮೇಲೆ ಒಂದು ವಾರ ಆದಮೇಲೆ they will become almost normal. Maybe after 2 weeks ಆದಮೇಲೆ ಈ ಕ್ಯಾನ್ ಅವರೆಲ್ಲ ಮೊದಲು ಮಾಡಿದ ಎಲ್ಲ ಕಾರ್ಯಗಳು ಮಾಡ್ಬೋದು, ಅವರು ಎಲ್ಲ ಮಾಡ್ಬೋದು, ಎಲ್ಲ ಪ್ರತಿಯೊಂದು ಕೂಡ, provided if the heart is not damaged.
ಮಾಡ್ಬೋದು. ಓ. Hmm
So major time ನಾವು ಈ ಥರ ಎಲ್ಲ ಟೈಮ್ ಫ್ಯಾಷನ್ ವರ್ಕ್ ಮಾಡೋದ್ರಿಂದ ಹಾರ್ಟ್ ಡ್ಯಾಮೇಜ್ ಮೆಜಾರ್ ಟೈಮ್ ತಡೆಗಟ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಾರ್ಟ್ ಡ್ಯಾಮೇಜ್ ಆಗ್ಬಿಡ್ತು ಕೆಲವು ಟೈಮಲ್ಲಿ, ಅಪರೂಪಕ್ಕೆ ತುಂಬ ಸರಿ ಹಾರ್ಟ್ ಅಟ್ಯಾಕ್ ಗೊತ್ತಾಗದೆ ಲೇಟಾಗಿ ಬಂದಾಗ ಹಾರ್ಟ್ ಡ್ಯಾಮೇಜ್ ಆಗ್ಬಿಟ್ರೆ ಅವ್ರಿಗೆ ವಿಪರೀತ ಕಷ್ಟ ಇರುತ್ತೆ, ನಡೆಯೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ.
ಹ್ಮ್
ಅವ್ರಿಗೆ ನಾವು ಸ್ಲೋ ಆಗಿ will rehabilitation ಮಾಡ್ತೀವಿ. It's called cardiac rehabilitation ಮಾಡ್ತೀವಿ.
Okay.
Majority people heart attack ಆಗಿ ಇಮಿಡಿಯೇಟ್ ಡಾಕ್ಟರ್ ಹತ್ರ ಬಂದು ಇದೆಲ್ಲ ಮಾಡಿ ಹಾರ್ಟ್ ರಿಕವರಿ ಆಗ್ಬಿಡ್ತಾರೆ ಅಂದರೆ after 2 weeks that person can resume his activities normally.
Okay.
So I have people angioplasty ಆದಮೇಲೆ ಆಫ್ಟರ್ 2 ವೀಕ್ಸ್ ಆದಮೇಲೆ ಪೊಲೀಸವರು ಡ್ಯೂಟಿಗೆ ಹೋಗ್ತಾರೆ, ಆಟೋ ಡ್ರೈವರು ಆಟೋ ಡ್ರೈವಿಂಗ್ ಮಾಡ್ತಾರೆ, ಬಸ್ ಡ್ರೈವರು ಬಸ್ ಡ್ರೈವ್ ಮಾಡ್ತಾರೆ.
ಯಾವ್ದಾದ್ರು ಒಂದು ಕೇಸ್ ಸ್ಟಡಿ ಎಕ್ಸ್ಪ್ಲೈನ್ ಮಾಡ್ಬೋದಾ?
ಆಟೋ ಡ್ರೈವರ್ಗಳು ಸುಮಾರು ಜನ ಆಟೋ ಡ್ರೈವರ್ಗಳು ನೋಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅವರು ಕೆಲಸಕ್ಕೆ ಹೋಗಿ ನಾರ್ಮಲ್ ಆಗ್ಬಿಟ್ಟಿದ್ದಾರೆ. They totally normal.
Wow. Actually ಆ ನಾರ್ಮಲ್ ಅಂತ ಕೇಳೋದಕ್ಕೆ ಎಷ್ಟು ಜನ ಕಾಯ್ತಾ ಇರ್ತಾರೆ.
ಹೌದು.
ಒಂದ್ಸತಿ ಹಾರ್ಟ್ ಅಟ್ಯಾಕ್ ಆಯ್ತು ಅಂದ್ರೆ ನೀವು ಹೇಳಿದಾಗ ಅದೊಂದು ಸೈಕಾಲಜಿ, ನಾನು ಇವಾಗ ಹಾರ್ಟ್ ಪೇಷಂಟು, ನಾನು ಏನು ಮಾಡಬಾರ್ದು, ನಾನು ರೆಸ್ಟಲ್ಲೇ ಇರಬೇಕು, ಆಲ್ಮೋಸ್ಟ್ ಲೈಕ್ ಬೆಡ್ ರಿಡನ್ ಥರ ಮನೆಯವ್ರು ಟ್ರೀಟ್ ಮಾಡ್ತಾರೆ. ನೀವು ಸುಮ್ಮನಿರಿ, ನೀವೇನು ಮಾಡಬೇಡಿ, ನೀವೆಲ್ಲೂ ಹೋಗಬೇಡಿ, ಒಬ್ಬರೇ ಇರಬೇಡಿ, ಅದನ್ನು ತಿನ್ಬೇಡಿ, ತುಂಬ ರಿಸ್ಟ್ರಿಕ್ಟೆಡ್ ಅನ್ನಿಸ್ದಾಗ ಎಲ್ಲೋ ಒಂದು ಕಡೆ ಅವ್ರ ಲೈಫಿನ ಎನರ್ಜಿನ ಲಾಸ್ ಆದಂಗೆ ಆಗುತ್ತೆ. ಸೊ ಫ್ಯಾಮಿಲಿ ಮೆಂಬರ್ಸ್ಗೆ ಏನು ಹೇಳ್ತೀರಾ sir?
No, in that thing I am very strict.
Okay.
ನಾನು ಲೀವ್ ಬರ್ಕೊಡಲ್ಲ. In that way I am a very bad doctor among the patients.
<laughs> Okay.
ನಾನು I don't give unnecessary leaves. ನನ್ನ ಹತ್ರ ಟಾಪ್ ಕ್ಲಾಸ್ ಆಫೀಷಿಯಲ್ಸ್ ಎಲ್ಲ ಬರ್ತಾರೆ, ಸರ್ ಒಂದು ತಿಂಗಳು ರಜಾ ಬರ್ಕೊಡಿ ಸರ್ ಅಂತ.
ಹ್ಮ್ ಹ್ಮ್.
ನಾನು ಬರ್ಕೊಡಲ್ಲ.
ಓ,
I always give only one week leave ಅಷ್ಟೇ.
ಅಷ್ಟೇನಾ?
ಅವ್ರು ಬೈದ್ರು ಪರವಾಗಿಲ್ಲ, ಯಾರು ಬೇಕಾದ್ರೆ ನೀವು ಹೋಗಿ ಯಾರು ನಾನು ಬರ್ಕೊಡಿ, ನೀವು ಬೇಕಾದ್ರೆ ಬೇರೆ ಕಡೆ ತೊಗೊಳ್ಳಿ, ನೀವು ಹೋಗಿ ಗೌರ್ಮೆಂಟ್ ಹಾಸ್ಪಿಟಲ್ ತೊಗೊಳ್ಳಿ, ನಾನು ಬರ್ಕೊಡಲ್ಲ.
<laughs>
Because I don't want to tell that my treatment is not work ಅಂತ ಹೇಳಕ್ಕೆ ನಂಗೆ ಇಷ್ಟ ಇಲ್ಲ.
ಪರ್ಫೆಕ್ಟ್.
ಸೊ ಆ ಥರ ಭಾಳ ಜನ ಪೇಷಂಟ್ಸು ಅದು ಆ ಭಯ ಇರುತ್ತೆ ಅವ್ರಿಗೆ, ನಾವು ಹಾರ್ಟ್ ಅಟ್ಯಾಕ್ ಆಗೋಯ್ತು, ನಾವು ಮಾಮೂಲಿ ಥರ ಇರೋಕ್ಕಾಗಲ್ಲ ಅಂತ ಇರುತ್ತೆ.
ಹ್ಮ್.
ಅದನ್ನು ನಾವು ಹಾಸ್ಪಿಟಲ್ ಇದ್ದಾಗ ಮಾತಾಡಿ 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 ಅವ್ರಿಗೆ ಧೈರ್ಯ ತಂದ್ಬಿಡ್ತೀವಿ.
ಆ.
ಫ್ಯಾಮಿಲಿ ಮೆಂಬರ್ಸ್ ಕೇಳ್ತೀವಿ, just leave alone, don't worry.
ಹ್ಮ್
ಸುಮಾರು ಜನ ಬೈಕ್ ಕೊಡಲ್ಲ ಮನೇಲಿ, ಮನೇಲಿ ಊಟ ಸರಿ ಕೊಡಲ್ಲ, ಸುಮಾರು ಜನ ಹೆದರ್ಸ್ಬಿಡ್ತಾರೆ, ಅನ್ನೆಸೆಸರಿ ರಿಸ್ಟ್ರಿಕ್ಷನ್ಸ್ ಮಾಡ್ತಾರೆ.
ಹ್ಮ್
I tell them, ಅರೆ he's a normal man, I will tell you what not to give, not general restrictions ಇಲ್ಲ ಅವನಿಗೇನು.
hmm ಹ್ಮ್
Let him eat good food, good food, good food ಅಂದ ತಕ್ಷಣ ಎಲ್ಲ ತಿನ್ನಿ ಅಂತಾರೆ. ಅದೇ ಸಮ್ ಡಯಟ್ ಲಿಸ್ಟ್ ಕೊಡ್ತೀವಿ, ಆ್ಯಕ್ಟಿವಿಟೀಸ್ ಸ್ವಲ್ಪ ಕೆಲವು ಲಿಮಿಟೇಷನ್ಸ್ ಹೇಳ್ತೀವಿ.
ಹ್ಮ್.
Otherwise that person can lead a totally normal life, psychologically, physically, mentally ಎಲ್ಲ ನಾರ್ಮಲ್ ಮಾಡೋದಕ್ಕೆ we try do that. So lot of people will bounce back, they become normal.
one. Hmm hmm hmm.
I have seen people, I told you know that one guy angioplasty ಮಾಡಿದೆ ಅಂತ, software engineer, that fellow is leading a fantastic life now in Bangalore.
ಹಾ, ಹೌದು. ಹಾ. Wow.
So another person comes from Bangalore.
Hmm.
So ಇಲ್ಲಿ ಆಂಜಿಯೋಪ್ಲಾಸ್ಟಿ ಮಾಡಿದೆ, ಇಲ್ಲಿ ಬಂದಾಗ ಟ್ರಿಪ್ ಬಂದಾಗ ಆಂಜಿಯೋಪ್ಲಾಸ್ಟಿ ಮಾಡಿದೆ. ಅವನ ಹೀರೋ ಥರ ಅವನು ಬೈಕ್ ತೊಗೊಂಡು ನಮ್ದು ಇಂಡಿಯಾದೆಲ್ಲ ಸುತ್ಕೊಂಬಂದೆ ಒಂದು ವರ್ಷ ಕಡೆ.
<laughs> ವಾವ್.
ಸೊ ಆ ಥರ they can lead a normal life, they can pursue passion, absolutely no hindrance. Only thing ಅಂದರೆ ರೂಲ್ಸು, ಮೆಡಿಸಿನ್ಸ್ ತೊಗೋಬೇಕು.
ಓಕೆ, ಫುಡ್ಡಲ್ಲಿ ಡೋಂಟ್ಸ್ ಅನ್ನೋದಾದ್ರೆ ಏನು?
ಮೆಡಿಸಿನ್ಸ್
ಕೆಲವುದನ್ನ ಮಾತ್ರ ಬೇಡ ಅಂತೀವಿ ಅಂತ ಹೇಳಿದ್ರಲ್ಲ, ಆ ಕೆಲವುದ್ರಲ್ಲಿ ಜನರಲೈಸ್ ಮಾಡುವಂಥದ್ದು ಏನಾದರೂ ಇದೆಯಾ?
ಜನರಲೈಸ್ ಮಾಡೋದಿಷ್ಟೇ, if you're diabetic, diabetic ಡಯಟ್ನ follow ಮಾಡಬೇಕು.
ಹ್ಮ್ ಹ್ಮ್
ಮೆಜಾರಿಟಿ ಪೀಪಲ್ ಡಯಾಬಿಟಿಕ್ ಇರ್ತಾರೆ. If you have high cholesterol ಇದೆ, ನಿಮ್ಮ ಕೊಲೆಸ್ಟ್ರಾಲ್ ಅಂತೀವಿ, ಕೊಲೆಸ್ಟ್ರಾಲ್ ಕೆಲವು ಲಿಮಿಟೇಷನ್, ಕೆಲವು ಲೆವೆಲ್ಸ್ ಇರುತ್ತೆ.
ಹ್ಮ್.
LDL 70 ಇರಬೇಕು, ಲೆಸ್ ದೆನ್ 70 ಇರಬೇಕು, ಟ್ರೈಗ್ಲಿಸರೈಡ್ 150 ಇರಬೇಕು.
ಕರೆಕ್ಟ್. ಹ್ಮ್
ಆ ಥರ ಕೆಲವು ಟಾರ್ಗೆಟ್ಸ್ ಇಟ್ಕೊಂಡು ನಾವು ಪ್ರತಿ ಸಲ ಬಂದಲ್ಲೂ ಕೊಲೆಸ್ಟ್ರಾಲ್ ಚೆಕ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
So if the person is cholesterol is well achieved, if the whatever eating is right, let him continue, ಆರಾಮಾಗಿರ್ಬೋದು.
ಆರಾಮಾಗಿರ್ಬೋದು.
If cholesterol is high, I will very strict, no non veg. I tell no non veg at all.
hmm
So for some time cholesterol ಹೆಚ್ಚು ಹೋದಾಗ ನಾನ್ ವೆಜ್ಜಲ್ಲೂ ಕೂಡ ಝೀರೋ ಫ್ಯಾಟ್, ಫ್ಯಾಟ್ ನೋಡ್ಕೋಬೇಕು.
hmm ಹ್ಮ್.
Animal fat is very dangerous.
Okay.
Fat ಇಲ್ದಿರೋದು ತಿನ್ನಬೇಕು. ಮಿಲ್ಕಲ್ಲಿ Zero fat milk ಬರುತ್ತೆ, ಜೀರೋ ಫ್ಯಾಟ್ ಮಿಲ್ಕ್ ಬರುತ್ತೆ, ಜೀರೋ ಫ್ಯಾಟ್ ಕರ್ಡ್ಸ್ ಬರುತ್ತೆ. ಅದರೆಲ್ಲ one has to choose that.
Hmm hmm hmm
ಅದನ್ನು ತೊಗೊಂಡು ತಗೋಬೇಕು ಹೊರತು ಎಲ್ಲ ಜನರಲೈಸಾಗಿ ಎಲ್ಲ ತಿನ್ನೋಕ್ಕಾಗಲ್ಲ. There is some restriction, this are restrictions, not much restrictions, but major time if everything is well achieved ಅಂದರೆ, ಸೊ ಸ್ವಲ್ಪ high fat, high saturated fat, high salt ಇರುವಂಥ ಫುಡ್ಡು, ಫ್ರೈಡ್ ಫುಡ್ಡು ಇವನ್ನ ಅವಾಯ್ಡ್ ಮಾಡಬೇಕು.
Deep fried.
Deep fry food avoid ಮಾಡಬೇಕು.
ಎಸ್, ನಿಮ್ಮ ಈ 20 ವರ್ಷಗಳಿಗೂ ಹೆಚ್ಚಿನ ಎಕ್ಸ್ಪೀರಿಯನ್ಸಲ್ಲಿ ನಿಮಗೆ ಮಿರಾಕ್ಯುಲಸ್ ಅನ್ಸಿದ್ದು, ಆಶ್ಚರ್ಯ ಅನ್ಸಿದ್ದು, ಅಥವಾ ಈ ಕೇಸ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ ಅಂತ ಹೇಳಿ ಸಕ್ಸಸ್ಫುಲ್ ಆಗಿರುವಂಥ ಯಾವ್ದಾದ್ರು ಒಂದು ಕೇಸ್ ಸ್ಟಡಿ ನಮ್ಮ ಜೊತೆ ಶೇರ್ ಮಾಡ್ಬೋದಾ? I know you will have many.
ಹೇಳ್ತೇನೆ. ಒಂದು ಪೇಷಂಟು ಹಾಸ್ಪಿಟ್ಲಲ್ಲಿ ವೇಟಿಂಗ್ ಹಾಲಲ್ಲಿ ಈ ಫೆಲ್ ಅನ್ಕಾನ್ಷಿಯಸ್, ಬಿದ್ದು collapse ಆಗ್ಬಿಟ್ಟ ಅವನು.
Okay ಓಕೆ
ಅವನ್ನ ಒಂದಿಬ್ಬರು ವಾರ್ಡ್ ಬಾಯ್ಗಳು ಹೊತ್ಕೊಂಡು ಎಮರ್ಜೆನ್ಸಿ ವಾರ್ಡಿಗೆ ಬಂದರು.
ಹ್ಮ್ ಹ್ಮ್
ಎಮರ್ಜೆನ್ಸಿ ಬಂದಾಗ is dead, is breathing ನಿಂತೋಗಿತ್ತು, heart ನಿಂತೋಗಿತ್ತು. My team was there. Team ಅವ್ರು ಫುಲ್ ಅದನ್ನು ಕಂಪ್ರೆಷನ್ ಕೊಟ್ಟು ಹಾರ್ಟ್ನ ವಾಪಸ್ ಕೆಲಸ ಮಾಡಿಸಿದ್ವಿ. ನೋಡಿದ್ರೆ ಆ ಹಾರ್ಟ್ ಕೆಲಸ ಮಾಡೋದು ನೋಡಿದಾಗ major heart attack, BP was only 70-60.
Okay.
ಅವನ ರಿಲೇಟಿವ್ಸ್ ಇಲ್ಲ, ಹೆಂಡತಿ ಮಕ್ಳು ಯಾರು ಇಲ್ಲ, ಯಾರೂ ಇಲ್ಲ, ನೋಬಡಿ ನೋಸ್ ಯಾರು, ಒಬ್ಬನೇ ಬಂದಿರೋದು, ಯಾರಂತ ಗೊತ್ತಿಲ್ಲ ಅವನು.
ಒಬ್ಬರೇ ಬಂದಿದ್ರಾ? ಹಾಂ.
ಆಮೇಲೆ ಜೋಬಲ್ಲಿ ನೋಡಿದಾಗ he had a KSRTC is a ಇದು ಟೆಕ್ನಿಕಲ್ ಗೈ ಇಂದ ಕುವೆಂಪು ನಗರ್ ಡಿಪೋದಲ್ಲಿ ವರ್ಕ್ ಮಾಡ್ತಿದ್ದ ಅವನು.
ಓಕೆ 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 hmm hmm ID card.
ಅವನ ಇದರಲ್ಲಿ ID ಕಾರ್ಡಲ್ಲಿ. Phone ಮಾಡಿದ್ವಿ ಆಫೀಸ್ಗೆ. ಅವರೆಲ್ಲ, ಸರ್ ನಮ್ಮ ಸ್ಟಾಫೇ ಸರ್, ನೀವೇನು ಬೇಕೋ ಹೆಲ್ಪ್ ಮಾಡಿ ಸರ್, ಈ KSRTC staff, ನಿಮ್ಮಲ್ಲಿ ಹೆಂಗಿರು ಇನ್ಸೂರೆನ್ಸ್ ಮಾಡಿ ಸರ್ ಅಂತ. ಸೊ ಕಂಪ್ರೆಷನ್ ಕೊಟ್ಟು we put him in the ventilators, took him to the hospital, unconscious. Hospital ಕರ್ಕೊಂಡು ಹೊರಗಡೆ went in to take him to OT. ರಕ್ತನಾಳ open ಮಾಡಿದ್ವಿ, ಸ್ಟೆಂಟ್ ಹಾಕಿದ್ವಿ. He had multiple blocks, so I put, I think, 3 stents for him.
ಅಯ್ಯೋ. Hmm hmm hmm
Then second day he become little bit of consciousness. Third day he's open his eyes. And after 12 hours ಮನೆಯವರೆಲ್ಲ ಗೊತ್ತಾಯ್ತು ಇದ್ದಾರೆ ಅಂತ ಬಂದರು. ಅವ್ಳು ಒಬ್ಬಳೇ ಮಗಳಿರೋದು, ಒಬ್ಬನೇ ಮಗಳು ಅಷ್ಟೇ, ಗಂಡು ಮಕ್ಕಳಿಲ್ಲ, very middle class family.
ಓಕೆ. ಹ್ಮ್ Hmm
So ಅವನು ಕಂಡುಬಿಟ್ಟ, ಮೂರನೇ ದಿನಕ್ಕೆ ಕಂಡುಬಿಟ್ಟ, ಚೆನ್ನಾಗಾಗ್ಬಿಟ್ಟ. So you know what is telling, sir, I think his daughter is around 10th standard. Sir, ಇನ್ನೊಂದು 5 ವರ್ಷ, 2-3 ವರ್ಷ ಬದುಕು ಸರ್, ನಮ್ಮ ಮಗಳ ಮದುವೆ ತನಕ ಬದುಕು ಸಾಕು.
okay. ಅಯ್ಯಪ್ಪ, I understand.
It is very emotional to see that guy. And ಚೆನ್ನಾಗಾದ, ಹುಷಾರಾದ, discharge ಮಾಡಿದ್ವಿ. He was coming for follow up. He came to invite his daughter's marriage.
ಅಯ್ಯೋ.
We could not go because of busy schedule.
Hmm hmm
But after that he didn't come at all, disappeared.
We hope and pray he is fine and safe.
Pray. But lot of satisfaction.
I know.
And I presented this case in one of the forums, dead man walking ಅಂತ ಪ್ರೆಸೆಂಟ್ ಮಾಡಿದ್ವಿ. Everybody appreciated. So it was very Very satisfying, very phenomenal case recovery. ಈ we never thought he's gonna to live. It was like ಆ ಟೈಮಲ್ಲಿ ಎಲ್ಲರೂ ಏನಂತಿದ್ರೆ, already he's dead, why to try all this things? Brain was not respond that time. Brain was in a hypoxic encephalopathy. We thought he never going to live.
Okay.
But we thought, let me try, let us try.
One last try ಅಂತೀವಲ್ಲ.
After 48 hours, when he opened his eyes, no, so satisfying.
<laughs>
And he walked out of the hospital alive. It is the miracle. Like,
So doctors ಯಾವಾಗ್ಲೂ ಪ್ರಯತ್ನ ಅದೇ ಇರುತ್ತಲ್ವಾ, ಯಾರೇ ಪೇಷಂಟ್ ಬಂದ್ರು ಅವ್ರು ಖುಷಿಯಾಗಿ ಇಲ್ಲಿಂದ ಹೋಗ್ಬೇಕು, ವಾಪಸ್ ಮನೆಗೆ ಹೋಗ್ಬೇಕು, ಅವ್ರ ಫ್ಯಾಮಿಲಿನ ಜೊತೆಗೆ ಸೇರ್ಬೇಕು ಅನ್ನುವಂಥದ್ದು.
We see a lot of patients. I have a lot of patients to discuss. I can hours to get a lot of patients of my patients are there.
I know. <laughs> ಹಾ.
One more patient I'll tell you. One guy, very poor fellow, in front of that V Mohalla, that police station is there, no? ಅದ್ರ ಮುಂದ್ಗಡೆ ಅವನು ಬೈಕಲ್ಲಿ ಹೋಗ್ತಾ ಆಕ್ಸಿಡೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಬಿದ್ದುಬಿಟ್ಟಿದ್ದಾನೆ, ಕಾಲು ಮುರಿದೋಗಿದೆ.
ಓಕೆ.
ಅವನು ತೊಗೊಂಡು ನಿಯರ್ ಬೈ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ, ಓಟಿ ಕರ್ಕೊಂಡು ಹೋಗಿದ್ದಾರೆ, ಕಾಲು ಮುರಿದೋಗಿದೆ ಅಂತ.
ಓಕೆ. ಹಾ.
ಓಟಿ ಮಾಡುವಾಗ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದೆ ಅವನಿಗೆ, BP not recordable.
ಅಯ್ಯಯ್ಯೋ.
ಅಲ್ಲಿ ಡಾಕ್ಟರ್ನ ಫೋನ್ ಮಾಡೋದು, ಸರ್ ಈ ಥರ ಹಿಂಗೆ ಆಗ್ಬಿಟ್ಟಿದೆ ಸರ್, ಏನು ಸರ್ ಮಾಡೋದು? ಕರ್ಕೊಂಬನ್ನಿ.
ಹ್ಮ್.
Whole wound is bleeding. They brought him to the hospital in emergency ambulance.
hmm. Hmm.
ಅವನಿಗೆ ಆಂಜಿಯೋಪ್ಲಾಸ್ಟಿ ಮಾಡಿದ್ವಿ. He was in the unconscious state. Then he become all right. Then ಅದಾದಮೇಲೆ ಮತ್ತೆ ವಾಪಸ್ ಕಳಿಸಿ ಅವ್ನ ಕಾಲ್ದು ಆಪ್ರೇಷನ್ ಮಾಡಿಸಿದ್ವಿ. And next after 1 month that fellow comes in jeans pant, T shirt, very smart, totally normal. So ಆ ಥರ ಸುಮಾರು ನೋಡಿದ್ದೀವಿ.
ಒಂದು ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಅಂತಾರಲ್ಲ, ಇಂಥ ಕೇಸಸ್ ಎಲ್ಲ ಸಿಗುತ್ತಲ್ವಾ?
No, doctors profession is absolutely different feel. You feel ಆ ಸ್ಯಾಟಿಸ್ಫ್ಯಾಕ್ಷನ್ ಪೇಷಂಟಿಗೆ ಗೊತ್ತಿರಲ್ಲ, ನಮ್ಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಒಂದು ಹೇಳ್ತೀನಿ, ವಿಕ್ರಾಂತ್ ಟೈರ್ಸ್ ಫ್ಯಾಕ್ಟ್ರಿಯಲ್ಲಿ ಒಬ್ಬ ಎಂಪ್ಲಾಯಿ he collapsed in the working place.
ಹ್ಮ್. Okay.
Then somebody ನೀರಿಗೆಲ್ಲ ಹಾಕಿ ಕೂರಿಸಿದ್ದಾರೆ. ಕೂತ್ಕೊಂಡಿದ್ದಾನೆ, ಎದೆ ನೋವು ಅಂತ ಹೇಳಿದಾನೆ. ಅವನ್ನ ಬೈಕಲ್ಲಿ ಕರ್ಕೊಂಡ್ಬರ್ತಾರೆ ನಮ್ಮ ನಾರಾಯಣ ಹಾಸ್ಪಿಟ್ಲಿಗೆ.
ಹ್ಮ್.
ಆ ಕೊಲಂಬಿಯಾ ಸರ್ಕಲಲ್ಲಿ ಅವ್ನ ಬೈಕಿಂದ ಮತ್ತೆ ಕೆಳಗೆ ಬಿದ್ದಾನೆ. ಬಿದ್ದು ಹೆಡ್ ಇಂಜುರಿ, ತಲೆ ಹೊಡೆದೋಗಿ ಫುಲ್ ಬ್ಲೀಡಿಂಗ್ ಆಗಿದೆ, ಮುಖದಲ್ಲೆಲ್ಲ ಬ್ಲೀಡಿಂಗ್, ಎಲ್ಲ ತರ್ಚೋಗಿದೆ ಫುಲ್ಲು, ಇಲ್ಲೆಲ್ಲ ಬ್ಲೀಡಿಂಗ್ ಆಗ್ತಾಯಿದೆ.
ಅಯ್ಯಯ್ಯೋ. ಹಾ.
He was almost like unconscious.
ಹಾ.
ಇಬ್ರು ಹಿಡ್ಕೊಂಡು ನಮ್ಮ ನಾರಾಯಣ ಹಾಸ್ಪಿಟಲ್ ಕರ್ಕೊಂಬಂದರು.
ಹಾ.
ಕರ್ಕೊಂಬಂದಾಗ ಅವ್ನು ಯಾರಂತ ಗೊತ್ತಿಲ್ಲ, ಮುಖನೇ ಅಷ್ಟೆಲ್ಲ ಬ್ಲೀಡಿಂಗ್ ಎಲ್ಲ ಸ್ಕಾರ್ಡ್ ಆಗಿದೆ.
ಪಾಪ.
ಅವನಿಗೆ major heart attack. Took him inside and primary angioplasty ಮಾಡಿದ್ವಿ. Patient was put on ventilators.
ಹ್ಮ್.
ಇದೇ ಥರ ಲಾಸ್ಟ್ ಪೇಷಂಟ್ ಅಂದರೆ second day is become on conscious. ಹೆಡ್ಡಲ್ಲಿ ಏನು ಒಳಗಡೆ ಏನೂ ಆಗಿಲ್ಲ, ಚೆನ್ನಾಗೇ ಇದ್ದ.
Thank God.
And he recovered well. Discharge ಮಾಡಿದ್ವಿ ಆಫ್ಟರ್ ಒನ್ ವೀಕ್. ನಾನು ಫ್ಯಾಮಿಲಿಯವ್ರದ್ದು ಅಷ್ಟು ಇಂಟ್ರಾಕ್ಷನ್ ಇಲ್ಲ, ಅವ್ನ ಬ್ರದರ್ ಎಲ್ಲ ಜೊತೆಲಿ ಇರ್ತಾಯಿದ್ರು. ಆಫ್ಟರ್ 15 ಡೇಸ್ ಆದಮೇಲೆ ಅವ್ನ ಮಗನ್ನ ಹೆಂಡತಿ ಕರ್ಕೊಂಬಂದ. ಅವ್ನು ಯಾರೂ ಗೊತ್ತಿಲ್ಲ, I could not make out. ಎಲ್ಲ ಹೀಲ್ ಆಗ್ಬಿಟ್ಟಿದೆ ಅವನಿಗೆ.
Correct.
He look so smart. ಅವ್ನು ಎಷ್ಟು ಸ್ಮಾರ್ಟ್ ಕಾಣ್ತಿದ್ದ ಅಂದರೆ ನಾನು ನೋಡಿದ್ರೆ ಭಾಳ ಖುಷಿ ಆಯ್ತು ನನಗೆ ಅವನ್ನ. ಈ ಸೋ ಸ್ಮಾರ್ಟ್ ಇಷ್ಟಲ್ಲಿ ನಾನೇ ಸರ್ ಇಲ್ಲೆಲ್ಲ ಹೊಡೆದೋಗಿತ್ತಲ್ಲ ಸರ್, ಮುಖ ಹೊಡೆದೋಗಿತ್ತು ಸರ್, ನಾನೇ ನೋಡಿ ಎಲ್ಲ ಗಾಯ ಸ್ಕಾರ್ಸ್ ಇದೆ ಅಂತ ತೋರಿಸ್ತಾ ನಾನು. I could not recognise him. So smart and so happy.
That's nice.
ಆ ಥರ every day ಈ ಥರ ನೋಡ್ತಾ ಇರ್ತೀವಿ. Very satisfying job.
Yes, but all said and done, ನಿಮ್ಮ ಪೇಷಂಟ್ಸ್ ಎಲ್ಲ ನಿಮ್ಮನ್ನ ತುಂಬಾ ಸ್ಟ್ರಿಕ್ಟ್ ಡಾಕ್ಟರ್ ಅಂತ ಹೇಳ್ತಾರಂತೆ.
ಖಂಡಿತ.
ನಿಮ್ಮ ಮೆಥಡಾಲಜಿ ಏನು sir? What do you avoid, what do you say no, why do they say that? ನಿಮ್ಮನ್ನ ಯಾಕೆ ತುಂಬಾ ಸ್ಟ್ರಿಕ್ಟ್ ಡಾಕ್ಟರ್ ಅಂತಾರೆ?
ನೋ, ಆ ಥರ ಅಲ್ಲ, ಡಾಕ್ಟರ್ ಅಂದರೆ ಜವಾಬ್ದಾರಿ.
ನಿಜವಾಗಿ.
ಸಿ, ಯಾವ ಥರ ಸ್ಕೂಲ ಟೀಚರ್ ಜವಾಬ್ದಾರಿ ಕೊಡ್ತಾರೋ ಮಕ್ಕಳಿಗೆ, ಡಾಕ್ಟರ್ ಅಂದಮೇಲೆ ಹಂಗೆ ಡಿಸಿಪ್ಲಿನ್ ಇರಬೇಕು.
ಹ್ಮ್
So we cannot take it as a taken for granted ಅನ್ನಿಸ್ಬಾರ್ದು.
hmm hmm ನಿಜವಾಗ್ಲಿ.
ಯಾಕಂದರೆ ನಾವು ಹೇಳೋದು ನಡೆಯುತ್ತೆ, ನಮ್ಮ ಬಗ್ಗೆ ಅಷ್ಟು ಗೌರವ ಇರುತ್ತೆ ಪೇಷಂಟ್ಗೆ. ನಾನು ಹಾರ್ಟ್ ಆಪ್ರೇಷನ್ ಮಾಡಿದ ಪೇಷಂಟ್ಸ್ಗೆ ನಾನು ಬೈದ್ರು ಬೈಸ್ಕೋತಾರೆ, ಎಷ್ಟು ದೊಡ್ಡವರಾಗಿ ಬೈಸ್ಕೋತಾರೆ, ನನ್ನ ಮಾತು ಕೇಳ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಎಲ್ಲರೂ ಕೂಡ ಕೈ ಮುಗಿತಾರೆ, ದೇವರೇ ದೇವರೇ ಅಂತ, it's my god ಅಂತ. ಆ ಥರ ಕೈ ಮುಗಿದು ನಮ್ಮನ್ನ ದೇವರನ್ನ ಸ್ಥಾನ ಕೊಟ್ಟಾಗ ನಾವು ಅಷ್ಟೇ ಜವಾಬ್ದಾರಿಯಿಂದ ಬದುಕಬೇಕು.
ನಿಜ.
ಆ ಥರ ಇದ್ದಾಗ ನಾವೇನು ಮಾಡ್ತೀವಿ ಅಂದರೆ, ಅವ್ರನ್ನ ಕೊಡೋ ಮೆಡಿಸಿನ್ಸ್ ಆಗಿರ್ಬೋದು, ಅವ್ರು ಕೊಡೋ ಅಡ್ವೈಸ್ ಆಗಿರ್ಬೋದು, over a period of time ನಾವು ನೋಡಿ ನೋಡಿ ಅವರು they become ಅವರು ಒಂಥರ ನಾವು ಹೇಳ್ದಂಗೆ ಕೇಳ್ತಾರೆ ಅವರು. ಯಾಕಂದರೆ they know that this doctor will not give any nonsense advice, this doctor will not write any nonsense medicines, this doctor is very disciplined.
hmm hmm ಹ್ಮ್
ಆ ಥರ ಇಂಪ್ರೆಷನ್ ಬಂದಮೇಲೆ ಮುಗೀತಲ್ಲ, ಪೇಷಂಟ್ ಹೇಳ್ದಂಗೆ ಕೇಳ್ತಾರೆ. ಸೊ ಆಗ ಕೆಲವು ಥಿಂಗ್ಸ್ ಹೇಳ್ತೀನಿ, ನೋಡು, ತಿನ್ನಂಗಿಲ್ಲ, ತಿನ್ನಂಗಿಲ್ಲ, ಕುಡಿಯಂಗಿಲ್ಲ, ಸ್ಮೋಕ್ ಮಾಡೋಂಗಿಲ್ಲ.
ಹೌದು.
So I tell some people, ನೀನು ಸ್ಮೋಕ್ ಮಾಡಿದ್ರೆ ನಾನು ಇನ್ನೂ ಹೊರಗಡೆ ಓಡಿಸ್ಬಿಡ್ತೀನಿ ಹಾಸ್ಪಿಟ್ಲಿಂದ, ಟ್ರೀಟೇ ಮಾಡಲ್ಲ.
ನಿನ್ನ ಟ್ರೀಟೇ ಮಾಡಲ್ಲ ನಾನು ಅಂತ,
ಅವನ ಹೆಂಡತಿಗೆ ಹೇಳ್ತೀನಿ, ನೋಡಮ್ಮ, ಅವನೇನಾದ್ರು ಕುಡಿದು ಬಂದರೆ ನೆಕ್ಸ್ಟ್ ಬಂದಾಗ ಹೇಳು ಅವನಿಗೆ, ಇನ್ನೊಂದ್ಸರಿ ಬಂದಾಗ ನಾನು ಅಲ್ಲಿ ಸೆಂಡ್ ಆ ಥರನೇ ಸುಮಾರು ಜನ ಫ್ಯಾಮಿಲೀಸು ಬರೋಕ್ಕೆ ಮೊದಲೇ ನನಗೆ ಫೋನ್ ಮಾಡ್ತಾರೆ, ಸರ್ ದಯವಿಟ್ಟು ಸರ್ ಒಂದ್ಸರಿ ಹೇಳಿ ಸರ್ ಅವನಿಗೆ ಅಂತ.
ಕ್ಲಾಸ್ ತಗೋತೀನಿ ಅಂತ. ಹ್ಮ್
ಸೊ ನನ್ನ ಬಗ್ಗೆ ಅಷ್ಟು ಸುಮಾರು ಜನ, ಎಷ್ಟೊಂದು ಜನ ಹೆಂಗಿದೆ ಅಂದರೆ, ಅವ್ರ ಮನೆಯಲ್ಲಿ ನನ್ನ ಹೆಸರು ಹೇಳ್ತಾರೆ, ಏ ಡಾಕ್ಟ್ರ್ ಹೇಳ್ಬಿಡ್ತೀನಿ ಕುಡಿದ್ರೆ, ಸ್ಮೋಕ್ ಮಾಡಿ ಡಾಕ್ಟ್ರ್ ಹೇಳ್ಬಿಡ್ತೀನಿ, ಡಾಕ್ಟ್ರ್ ಹೇಳ್ಬಿಡ್ತೀನಿ ಅಂತ.
ಈ ಮಕ್ಕಳಿಗೆ ಹೇಳ್ತಾರಲ್ಲ ಹಾಗೆ.
So I can say it's a privilege, ಭಗವಂತ ಕೊಟ್ಟಿರುವಂಥ ಒಂದು what you call ಒಂದು ಸ್ಥಾನಮಾನ ಅನ್ಕೊಬೋದು.
I know, ನಿಜ ನಿಜ.
ಅದನ್ನು ಸಿನ್ಸಿಯರ್ ಮಾಡ್ತಾ ಇದೀವಿ ಅಷ್ಟೇ.
ಖಂಡಿತ ಸರ್, ಆ ಮನೆಯಲ್ಲಿ ನೀವು ಒಬ್ಬ ಫ್ಯಾಮಿಲಿ ಮೆಂಬರ್ ಆಗ್ಬಿಡ್ತೀರಿ ಅನ್ಸುತ್ತೆ ಬಹುಶಃ. Any doctor for that matter treat ಮಾಡಿ ಆ ಮನೆ ಸಂತೋಷವಾಗಿತ್ತು ಅಂದ್ರೆ ಆ ಸಂತೋಷಕ್ಕೆ ಕಾರಣ ಈ ಡಾಕ್ಟರ್ ಅಂತ ಹೇಳಿ.
ಕಾರಣ ನನ್ನ ಜವಾಬ್ದಾರಿ.